ಭಾರತ್ ದರ್ಶನದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮಲ್ಲಯ್ಯ ಸರ್ ಅವ್ರ ಜೊತೆ ಅವರ ಶೈಕ್ಷಣಿಕ ಬದುಕು, ಸಾಮಾಜಿಕ ಬದುಕು, ಆರ್ಥಿಕ ಬದುಕು, ರಾಜಕೀಯ ಬದುಕು, ಅವರು ಜೀವನದ ಆರಂಭದಿಂದ ಉದ್ಯೋಗದವರೆಗೆ ಯಾವ ರೀತಿ ಇತ್ತು, ಆಯಾ ಸ್ಥಿತಿಗತಿಗಳು ಅನ್ನೋದ್ರ ಕುರಿತು ಅವ್ರ ಜೊತೆ ಮಾತನಾಡೋಣ. ಅವರು ಎಂಬತ್ತೈದು ವರ್ಷಗಳ ಜೀವನ ಅನುಭವವನ್ನು ಹೊಂದಿರುವಂಥ ಮಲ್ಲಯ್ಯ ಸರ್ ಅವರು ನಲವತ್ತು ವರ್ಷ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ, ಸುದೀರ್ಘವಾದಂಥ ಸೇವೆಯನ್ನು ಸಲ್ಲಿಸಿ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ಅಧಿಕಾರ ವರ್ಗದಿಂದ ನೌಕರ ವರ್ಗದವರೆಗೂ ವಿದ್ಯಾರ್ಥಿಗಳನ್ನು ಬೆಳೆಸಿರೋಂಥ ಶ್ರೇಯಸ್ಸು ಎನ್. ಮಲ್ಲಯ್ಯ ಸರ್ ಅವರಿಗೆ ಸಲ್ಲುತ್ತದೆ. ಅವರ ಜೀವನ, ಯಾಕಂದರೆ ಅವರು ಶಿ ಉದ್ಯೋಗ ಶಿಕ್ಷಣ ಪಡೆಯುವಂಥ ಸಂದರ್ಭದಲ್ಲಿ ಸಾಮಾಜಿಕ ಸ್ಥಿತಿ, ಶೈಕ್ಷಣಿಕ ಸ್ಥಿತಿ ಅವರ ಹಳ್ಳಿಯಲ್ಲಿ ಯಾವ ಮಟ್ಟದಲ್ಲಿತ್ತು ಅನ್ನೋದ್ರ ಕುರಿತು ಒಂದು ತಿಳಿಯೋಣ. ಒಂದು ಐವತ್ತು ವರ್ಷದಾಚದ ಜೀವನ ಸ್ಥಿತಿ ಹೇಗೆ ಇತ್ತು ಅನ್ನೋದ್ರ ಕುರಿತು ಅವ್ರ ಜೊತೆ ಇಂಟ್ರ್ಯಾಕ್ಷನ್ ಮಾಡೋಣ. ಮಲ್ಲಯ್ಯ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ ನಮಸ್ಕಾರ ನಮಸ್ಕಾರ
ಸರ್, ತಾವು ನಲವತ್ತು ವರ್ಷ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದೀರಿ, ಇಪ್ಪತ್ತು ವರ್ಷ ಸಂಘಟನೆಯಲ್ಲಿ ಸೇವೆ ಸಲ್ಲಿಸಿದ್ದೀರಿ.
ಹಾಂ, ಹೌದು
ನೀವು ಈ ಓದಲಾರ್ದೆ ಇರೋಂಥ, ಶಿಕ್ಷಣ ಪಡಿಲಾರ್ದೆ ಇರೋಂಥ ಸಂದರ್ಭದಲ್ಲಿ ತಾವು ಶಿಕ್ಷಣ ಪಡೆದಿರೋಂಥದ್ದು ನಿಮ್ಮ ಕುಟುಂಬದ ಪಾತ್ರ ದೊಡ್ಡದಿದೆ ಅಂತ ಇದರಲ್ಲಿ ಅನಿಸುತ್ತೆ ಸರ್.
ಹೌದು
ಅಂಥ ಸಂದರ್ಭದಲ್ಲಿ ನೀವು ಶಿಕ್ಷಣ ಅಂತ ಪಡೆಯುವಂಥ ಸಂದರ್ಭದಲ್ಲಿ ಸಾಮಾಜಿಕ ಸ್ಥಿತಿ ಹೇಗೆ ಇತ್ತು ಸರ್?
ಸರ್, ನಮ್ಮ ಶಿಕ್ಷಣ ಪಡಿತಕ್ಕಂಥ ಸಂದರ್ಭದಲ್ಲಿ ಸಾಮಾಜಿಕ ಸ್ಥಿತಿ ಬಹಳ ಕೀಳು ಮಟ್ಟಕ್ಕಿತ್ತು, ಬಹಳ ಕೀಳು ಮಟ್ಟಕ್ಕಿತ್ತು. ಆ ಕೀಳು ಮಟ್ಟದಿಂದ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ಅಣ್ಣಂದಿರು ಆಗಲಿ, ನಮ್ಮ ತಾಯಿಯರಾಗಲಿ, ಗೌಡರ ಮನೆಯಲ್ಲಿ ಜೀತ ಆಳಾಗಿ ದುಡಿತಾಯಿದ್ದರು. ಆಗ ಅವರು ಸಾಯಂಕಾಲ ಆದ ಕೂಡಲೇ ಒಬ್ಬರು ಕುಂಟೆಗೆ ಹೋಗ್ತಿದ್ರು, ಒಬ್ಬರು ಹೊಲ ಕಾಯ್ಲಿಕ್ಕೆ ಹೋಗ್ತಿದ್ರು, ಒಬ್ಬರು ಇನ್ನೇನೋ ಮಾಡ್ಲಿಕ್ಕೆ ಹೊಲಗಳಲ್ಲಿ ಕೆಲಸಗಳನ್ನು ಮಾಡ್ತಾಯಿದ್ರು ನಮ್ಮ ತಾಯಿಯವರು. ನಮ್ಮ ತಾಯಿ ಗೌಡರ ಮನೆಯಲ್ಲಿ ಆ ಎತ್ತುಗಳು ಬಿಟ್ಟಿರ್ತಕ್ಕಂಥ ಆ ಸಗಣಿಯನ್ನು ನಮ್ಮ ತಾಯಿಯವರು ಒಂದು ಕೊ ಕಡೆ ಕುಪ್ಪೆ ಹಾಕ್ತಾಯಿದ್ರು. ಅವರು ಕುಪ್ಪೆ ಹಾಕಿ ಅದನ್ನು ಒಂದು ಗುಂಡಿಯ ತಿಪ್ಪೆ ಗುಂಡಿಯಲ್ಲಿ ಹಾಕಿ ಬರ್ತಾರೆ ನಮ್ಮ ತಾಯಿಯವರು. ಆನಂತರ ನಮ್ಮ ತಾಯಿ ಮನೆಗೆ ಹತ್ತು ಗ ಒಂಬತ್ತು ಗಂಟೆಗೆ ಮನೆಗೆ ಬಂದ ನಂತರ ಅದು ಏನಾದ್ರು ಮನೆಯಲ್ಲಿ ಊಟ ಅಡುಗೆ ಮಾಡಿಕೊಂಡು ಊಟ ಮಾಡ್ತಿದ್ರು. ಆಮೇಲೆ ನಮ್ಮ ಅಣ್ಣಂದಿರು ಸಾಯಂಕಾಲ ಬಂದ ಮೇಲೆ ಅವರಿಗೆ ಅವರು ಗೌಡರು ಒಂದು ಒಬ್ಬ ಒಂದೊಂದು ಸೇರು ಆ ಜೋಳವನ್ನು ಹಾಕ್ತಿದ್ರು. ದುಡಿದ್ರೆ ಕೂಲಿ, ದುಡಿದ ಕೂಲಿ, ರೊಕ್ಕ ಇದ್ದಿಲ್ಲ ಆ ಕಾಲದಲ್ಲಿ, ರೊಕ್ಕಕ್ಕೆ ಭಾಳ ಮಹತ್ವ. ಕೂಲಿ ಹಾಕಿ ಜೋಳ ಹಾಕ್ತಿದ್ರು. ಜೋಳ ನವಣೆ, ಸಜ್ಜೆ ಈ ರೀತಿ ದವಸ ಧಾನ್ಯಗಳನ್ನು ಹಾಕ್ತಿದ್ದರು. ಅದೇ ನಮ್ಮ ತಾಯಿ ತಂದು ಕುಟ್ಟಿ ಬೀಸಿ ಅದನ್ನು ನಮಗೆ ಉಣಬಡಿಸ್ತಿದ್ರು ನಮ್ಮ ತಾಯಿ. ಅದಕ್ಕೆ ನಮಗೆಲ್ಲ ನಾವೆಲ್ಲರೂ ನಮ್ಮ ಅಣ್ಣಂದಿರು ಸಹಕಾರ ಮಾಡ್ತಿದ್ರು ನಮ್ಮ ತಾಯಿಗೆ. ಆಮೇಲೆ ನಮ್ಮ ಅಣ್ಣ ಒಬ್ಬಾತ ಕಟ್ಟಿಗೆ ಬೇಕಲ್ಲ ಉರಿಲಿಕ್ಕೆ, ಎಷ್ಟು ಸಲ ಕಟ್ಟಿಗೆ ಇಂಪಾರ್ಟೆಂಟು, ಒಲೆ ಬೆಂಕಿ ಹಚ್ಬೇಕಾದ್ರೆ ಕಟ್ಟಿಗೆ ಬೇಕಲ್ಲ, ಸುಮ್ಮನೆ ಒಲೆ ಹಂಗೆ. ಆ ನಾವು ಕಟ್ಟಿಗೆ ಆ ಕಾಲದಲ್ಲಿ ಕಟ್ಟಿಗೆ ಭಾಳ ಅಭಾವ ಆ ಕಾಲದಲ್ಲಿ. ನಮ್ಮ ಅಣ್ಣವರು ಹೊಲಗಳಲ್ಲಿ ಬೆಳೀತಕ್ಕಂಥ ಬೆ ಜೋಳ ಜೋ ಬಿಳಿ ಜೋಳದ ದಂಟುಗಳನ್ನು ಹತ್ತಿ ಕಟ್ಟಿಗೆಯನ್ನು ತಂದು ರಾಶಿ ರಾಶಿಯಾಗಿ ಹಾಕ್ತಿದ್ದ ನಮ್ಮಣ್ಣ. ಅದರಿಂದ ನಾವು ಆ ಕಟ್ಟಿಗೆಯಿಂದ ನಮ್ಮ ತಾಯಿ ಅಡುಗೆ ಮಾಡ್ತಿದ್ದಳು. ಆನಂತರ ನಮ್ಮ ತಾಯಿ, ನಾವು ಆರು ಮಂದಿ ಅಣ್ಣ ತಮ್ಮಂದಿರು. ನಾವು ಆ ಆರು ಮಂದಿ ಒಂದೊಂದು ಕೆಲಸ ಮಾಡೋ ಕಾಲಕ್ಕೆ ನಮ್ಮ ನಾನೊಬ್ಬನೇ ಲಾಸ್ಟ್ ಮಗ, ಕೊನೆ ಮಗ. ನಾನು ಗೌಡರ ಮನೆಯಲ್ಲಿ ಹೆಚ್ಚು ತಿರುಗಾಡ್ತಿದ್ದೆ. ನಮ್ಮ ಅವ್ರ ಮನೆ ಅವ್ರ ಜೊತೆಗೆ ಇರ್ತಿದ್ದೆ ನಮ್ಮ ತಾಯಿ ಜೊತೆಗೆ. ಅವರೆಲ್ಲರೂ ಗೌಡರು, ನಮ್ಮ ನಮ್ಮ ಅಪ್ಪ ಸಹಿತ ಗೌಡರ ಮನೆಯಲ್ಲೇ ಇದ್ದರಂತ ನಮ್ಮ ತಾಯಿ ಹೇಳ್ತಿದ್ದಳು. ನಮ್ಮ ತಾಯಿ ಗೌಡರ ಮನೆಯಲ್ಲಿ ನಿಮ್ಮಪ್ಪ ಸೇವಕನಾಗಿದ್ದಪ್ಪ, ಆತನ ಕೋ ಇಂದ ಗೌಡನಿಂದ ಇರ್ತಿದ್ದ. ಆ ಗೌಡ ಎಲ್ಲಿ ನ್ಯಾಯಕ್ಕೆ ಹೋತಾನ, ಎಲ್ಲಿ ಯಾವ ಊರಿಗೆ ಏನು ಹೋತಾನ ಅಂದರೆ ಗೌಡನಿಂದಲೇ ನಿಮ್ಮ ತಂದೆ ಇರ್ತಿದ್ರು ಅಂತ ಹೇಳ್ತಾರೆ ನಮ್ಮ ತಾಯಿಯವರು. ನಾವು ನೋಡಿಲ್ಲ, ಆದರೆ ನಾವು ಸಹ ನಮ್ಮ ತಾಯಿಯಿಂದ ಗೌಡರ ಮನೆಯಲ್ಲಿ ಇರ್ತಿದ್ದೆ ನಾನು. ಆಗ ಆರು ನಾನು ಆರು ಏಳು ವರ್ಷಕ್ಕೆ ಬಂದಮೇಲೆ ನಮ್ಮ ತಾಯಿ ಮನೆಯಲ್ಲಿ ತಿರುಗಾಡೋ ಕಾಲಕ್ಕೆ ಸರ್, ನಾವು ಆ ಕಾಲದಲ್ಲಿ ನಮ್ಮ ಮನೆ ಇರಲಿಲ್ಲ, ಸಣ್ಣದಾದ ಅದು ನಮ್ಮ ಆ ತಾತ ಮುತ್ತಾತಂದಿರು ಕಟ್ಟಿಸಿದಂಥ ಗುಡಿಸಲು. ಆ ಗುಡಿಸಲಲ್ಲಿ ಅದು ಎಲೆಗಳಿಂದ ಅಥವಾ ಯಾವುದೋ ಇದರಿಂದ ಆಂಧ್ರದಲ್ಲಿ ಎಲೆಗಳು ಸಿಗ್ತಾವೆ, ತುಟ್ಟ ಅವು ಈಚಲದ ಎಲೆಗಳು ಸಿಗ್ತಾವೆ. ಆ ತಗಡು ತ ಎಲೆಗಳು ಆ ತ ಎಲೆಗಳಿಂದ ತಂದು ನಮ್ಮ ಗುಡಿಸಲಿಗೆ ಹಾಕ್ತಾರೆ ನಮ್ಮ ತಂದೆ, ನಮ್ಮ ತಾತನವರು.
ಅಂದ್ರೆ ಪತ್ರಾಸ್ ಇರಲಿಲ್ಲ, ಪತ್ರಾಸ್ ಇರಲಿಲ್ಲ.
ಇಲ್ಲ ಇಲ್ಲ ಪತ್ರ ಆಗಿರಲಿಲ್ಲ. ಅಲ್ಲಿ ತಾಳದ ಗರಿಗಳು ತಂದು ಪ ಗುಡಿಸಲಿಗೆ ಹಾಕ್ತಿದ್ರು. ಅವು ತಾಳದ ಗರಿಗಳು ಚಲೋ ಸಿಗ್ತದೆ ಸರ್, ಅದು ಉತ್ತಮವಾದ ಗರಿಗಳು.
ಹ್ಞೂ ಹ್ಞೂ ಹಾಂ ಹಾಂ
ಅವು ಕೈ ನೋಡಿ ಸೋರ್ತಲ್ಲ ಮಳೆ ಬಂದರೆ. ಅಂಥ ಗರಿಗಳನ್ನು ಹಾಕಿದರೆ ಒಂದು ವರ್ಷದವರೆಗೆ ಅವು ಸಮಯ ಕೊಡ್ತಿತ್ತು.
ಹಾಂ ಹಾಂ
ಮತ್ತು ಮಳೆಗಾಲ ಬಂದ ಕೂಡ ಮತ್ತೆ ಬದಲಾವಣೆ ಅದನ್ನು ತೆಗೆದು ಮತ್ತೆ ಇನ್ನೊಂದು ಹಾಕಬೇಕು.
ಹಾಂ ಹಾಂ ಅಂದ್ರೆ ಮಣ್ಣಿನ ಮನೆ ಕೂಡ ಇರಲಿಲ್ಲ, ಜೋಪಡಿ ಮಣ್ಣಿನ ಮನೆ ಕೂಡ ನಿಮ್ಮಲ್ಲಿ ಇರಲಿಲ್ಲ,
ಇಲ್ಲ, ಗುಡಿಸಲಿ ಜೋಪಡಿಗೆ, ಜೋಡಿನ ಮನೆಗೆ ಮಣ್ಣಿನ ಮನೆಗೆ ಇದ್ದವು ಇದ್ದವು ಒಲೆಯಲ್ಲಿ ಮಣ್ಣಿನ ಮನೆ ಇದ್ದವು. ಆದರೆ ನಮ್ಮ ಸಮಾಜ ಬಾ ಕಡಿಮೆ, ಎಲ್ಲ ಗುಡಿಸಲುಗಳು ಜಾಸ್ತಿ ನಮ್ಮ ಸಮಾಜದಲ್ಲಿ, ನಮ್ಮ ಜನರಲ್ಲಿ, ಊರಲ್ಲಿ ಬರೀ ಗುಡಿಸಲುಗಳು ಜಾಸ್ತಿ ನಮ್ಮ.
ಕಡಿಮೆ. ಹಾಂ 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 ಹಾಂ
ಹೌದು. ಅಂಥ ಸ್ಥಿತಿಯಲ್ಲಿ ನಾನು ನಮ್ದು ದೊಡ್ಡವನಾದ ಮೇಲೆ ಗೌಡ ಬೈದ ನಮ್ಮ ತಾಯಿಗೆ, ಅಮ್ಮ ಅಲ್ಲ, ಮೂಢನಂಬಿಕೆ ಭಾಳ ಇತ್ತು, ಮೂಢನಂಬಿಕೆ ಆ ಕಾಲದಲ್ಲಿ.
ಮೂಢನಂಬಿಕೆ ಇರಲಿಲ್ವಾ? ಯಾವ ಥರ ಇತ್ತು ಸರ್?
ಮೂಢನಂಬಿಕೆ ಅಂದರೆ ಏನು ರೀ ಸರ, ಇವು ಯಾರಪ್ಪ ಅಂದರೆ ಈ ಅನೇಕ ಕೆಲಸಗಳನ್ನು ಮಾಡೋ ಕಾಲಕ್ಕೆ ನಮ್ಮ ತಾಯಿ, ನಮ್ಮ ತಾಯಿಯವರು, ನಮ್ಮ ತಂದೆಯವರು ಏನೋ ಒಂದು ಮೂಢನಂಬಿಕೆಗಾಗಿ ಯಾವುದೋ ಒಂದು ದೇವರನ್ನು ಬಲಿಗಾಗಿ ಕೊಟ್ಟು ದೇ ಕುರಿ ಕೋಣಗಳನ್ನು ತಂದು ಕಡಿದು ಎಂಟೆಂಟು ದಿವಸನ ಆ ಜಾತ್ರೆಯನ್ನು ಊರಲ್ಲಿ ದೇವರ ಜಾತ್ರೆ ದೇವರನ್ನು ಮಾಡ್ತಿದ್ದರು.
ಹಾಂ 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 ಹಾಂ
ಅಂಥದ್ರಿಂದ ಸಾಲ ಆಗ್ತಿತ್ತು. ಸಾಲ ಆಗ್ತದೆ ಆದಮೇಲೆ ನಮ್ಮಪ್ಪ ನಮ್ಮ ತಾತಂದಿರು ಆ ಸಾಲವನ್ನು ತೀರಿಸುವಂಥ ಅದರಾಗೆ ಅವರು ಸಾಯ್ತಿದ್ದರು.
ಹ್ಞೂ ಮತ್ತು ನಿಮ್ಮ ತಾತ ಸತ್ರ ಆ ಸಾಲ ಯಾರು ತೀರಿಸ್ತಿದ್ರು?
ರೊಕ್ಕ ಇರಲಿಲ್ಲ. ಆ ಸಾಲ ಮಾಡಿ ಮಾಡ್ತಾರೆ ಅವರು, ಸಾಲ ಮಾಡೇ ಮಾಡ್ತಾರೆ ಅವರು, ಯಾವುದೋ ಗಂಟಿಂದ ಮ ಕೈಯಿಂದ ಹಣ ಹಾಕಿ ಮಾಡ್ತಾರಲ್ಲ.
ಈಗ ಅದು ಅವ್ರು ಅದು ಈಗ ನಿಮ್ಮ ತಾತ ಅವರು ಸತ್ರ ಆ ಸಾಲನ ತಾತನ ಮಕ್ಕಳು ತೀರಿಸ್ತಿದ್ರ ಅಥವಾ ನಾನು ಅಲ್ಲಿಗೆ ಮನ್ನಾಗುತ್ತಾ?
ಮೂಢ ಭಾವನೆ ಹಂಗಿತ್ತು ಅವರಲ್ಲಿ. ಆ ತಾತನ ತಾತನವ್ರು ಸತ್ತ ಮೇಲೆ ನಮ್ಮ ನಮ್ಮ ತಂದೆಯವರೇ ಅದನ್ನು ನಮ್ಗೆ ಕಟ್ಬೇಕು, ಮತ್ತೆ ನಮ್ಮ ತಂದೆ ಸತ್ತರೆ ನಾವು ಕಟ್ಬೇಕು. ಆ ರೀತಿ ಗೌಡ್ರ ಆಳ್ವಿಕೆ.
ಸಾಲ ಆ ಥರ ಅದು ಕ್ಯಾರಿ ಫಾರ್ವರ್ಡ್ ಆಗ್ತಿತ್ತು, ಆ ಆ ಥರ ಇತ್ತು.
ಸಾಲ ಆ ರೀತಿ ಗೌಡ್ರು ಬರ್ಸ್ಕೊಂಡು ಕೊ ಕಾಗದ ಬರ್ಸ್ಕೊಂಡು ಕೊಡ್ತಾರೆ ಅವರು ಸಾಲ. ನಿಮ್ಮ ತಂದೆ ಸತ್ತರೆ ನೀವು ಕೊಡ್ಬೇಕಪ್ಪ, ನೀನು ಸತ್ತರೆ ನಿಮ್ಮ ಅಪ್ಪ ಬಂಗ ಕೊಡ್ಬೇಕು ಅಂತ ಬರ್ಸ್ಕೊಂಡೆ ಕೊಡ್ತಿದ್ರು. ಹಂಗೆ ಸಾಲ ನಮ್ಗೆ ಕಟ್ಕೊಂತ ಹೋಗ್ತಿದ್ರು.
ಹಾಂ ಹಾಂ
ಅದಕ್ಕೂ ಅಂಥ ಒಂದು ಪರಿಸ್ಥಿತಿಯನ್ನು ನಮ್ಮ ಸಮಾಜದಲ್ಲಿ ನಾವು ಒಬ್ಬರು ನಮ್ಮ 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 ತಾಯಂದರು ಅದೆಲ್ಲ ಕಿತ್ತಾಕಿಬಿಟ್ಲು.
ಹಾಂ
ನಮ್ಮ ಅಣ್ಣಂದರು ಬೇಡಪ್ಪ ಇವೆಲ್ಲ ಮಾಡೋದು ಬೇಡ, ನಮ್ಮ ಅಪ್ಪ ಅಮ್ಮ ಮಾಡ್ಯಾರ ಹಿಂದ್ ಕಾಲಕ್ಕೆ, ನಾವು ಮಾಡೋದು ಬೇಡ, ರೊಕ್ಕ ಇಲ್ಲ ಅಲ್ಲ, ರೊಕ್ಕ ಸಾಲ ಮಾಡಿದ್ದು ಮಾಡಿದ್ದು ಎದಕ್ಕಾಗ್ತದ, ಬೇಡ ಸಾಲ ಮಾಡೋದೇ ಬೇಡ ಅಂದು ನಾವು ಬಡ ಬಡ ಬಡತನದಲ್ಲಿ ಬದುಕಿದ್ವಿ ಸರ್.
ಹ್ಞೂ ಹ್ಞೂ
ಆಗ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಅಣ್ಣವರು ಮೇವನ್ನು ಹುಲ್ಲನ್ನು ಹೊತ್ಕೊಂಡೋಗಿ ರಾಯಚೂರಿಗೆ ಮಾರ್ತಿದ್ದಳು.
ಹ್ಞೂ
ಮಾರಿ ಆ ಜನದ ಬಂದಂಥ ಹಣದಲ್ಲಿ ನಮ್ಮ ಸಮಾಜ ನಮ್ಮ ಹೊಟ್ಟೆಯನ್ನು ಓಡಿ ಇಲ್ಲಿ ಬಂದು ಟಾಂಗಾದವ್ರಿಗೆ ಮಾರ್ತಿದ್ದರು.
ಹುಲ್ಲು ಯಾರಿಗೆ ಮಾರ್ತಿದ್ರು ಸರ್?
ಟಾಂಗ ಹೊಡೆಯೋದು ಜ ರಾಯಚೂರಲ್ಲಿ ಭಾಳ ಇತ್ತು, ರಾಯಚೂರು ತಾಲೂ ಜಿಲ್ಲೆ ತಾಲೂಕದಲ್ಲಿ.
ಹಾಂ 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 ಹಾಂ
ಆ ಬ ರಾಯಚೂರಿನಿಂದ ಬಜಾರ್ಗೆ ಬರ್ಬೇಕಾದ್ರೆ ಆ ಕಾಲದಲ್ಲಿ ಸ್ಟೇಷನ್ ಟು ರಾಯಚೂರು ಬಜಾರ್ ಕಲಾನಿ ಅಲ್ಲಿಗೆ ಮುಗ್ತು, ಮುಂದಕ್ಕಿಲ್ಲ, ಮುಂದಕ್ಕೆ ಮನೆಗಳೇ ಇಲ್ಲ.
ಹಾಂ ಹಾಂ ಹ್ಞೂ
ಆ ಕಡೆ ಮನೆ ಸ್ಟೇಷನ್ ಅಲ್ಲಿ ಆ ಕಡೆ ಇಲ್ಲ. ಅಲ್ಲಿಂದ ತಂದು ಬಜಾರ್ಗೆ ಬಿಡ್ಬೇಕು, ಬಜಾರ್ಲಿಂದ ಸ್ಟೇಷನ್ಗೆ ಬಿಡ್ಬೇಕು ಜನರನ್ನ, ಅಷ್ಟೇ ಕೆಲಸ.
ಹ್ಞೂ
ಅಂಥ ಸಮಯದಲ್ಲಿ ನಾವು ಟಾಂಗುಗಳಿಗೆ ಹಾಕಿ ಅನ್ನ ಅವ್ರ ಮೇಲಿಂದ ಹಾಕಿ ರೊಕ್ಕ ತರ್ತಿದ್ರು ನಮ್ಮಣ್ಣ. ಅದರಿಂದ ಅದು ಜೋಳ ಈ ತಂದು ಬೇಯಿಸ್ಕೊಂಡು ತಂದು ನಮ್ಮಂತ ಕೊಡ್ತಾರೆ ನಮ್ಮ ತಾಯಿ ರಾತ್ರಿ ಹೊತ್ತಿನಲ್ಲಿ. ಸರ್, ಇನ್ನೊಂದು ಪ್ರಶ್ನೆ ಹೇಳಬೇಕಾದ್ರೆ, ಆ ರಾತ್ರಿಯಲ್ಲಿ ಅಡುಗೆ ಮಾಡಬೇಕಾದ್ರೆ ಅಡುಗೆ ನಮ್ಮ ತಾಯಿ ಕಣ್ಣು ಕಾಣ್ತಿರಲಿಲ್ಲ.
ಹ್ಞೂ ಹಾಂ ಹಾಂ ಓಹೋ ಹಾಂ ಹಾಂ
ಅಡುಗೆನ ನಾನೇ ಮಾಡ್ತಿದ್ದೆ, ರೊಟ್ಟಿಯನ್ನು ನಾನೇ ಮಾಡ್ತಿದ್ದೆ, ರೊಟ್ಟಿಯನ್ನು ಮಾಡ್ತಿದ್ದೆ, ನುಚ್ಚು ಮಾಡ್ತಿದ್ದೆ, ಆಮೇಲೆ ಅನ್ನ ಮಾಡ್ತಿದ್ದೆ.
ನಿಮಗೆ ಬರ್ತಿತ್ತು?
ಪರಿಸ್ಥಿತಿ ಕಂಪ್ಲೀಟ್ ಚಲೋದಂಗೆ ಬರ್ತಿತ್ತು ನನಗೆ.
ಹಾಂ ಹಾಂ
ಆಮೇಲೆ ಆ ಕಾಯಿಪಲ್ಯ ಮಾಡ್ತಿದ್ದೆ, ಸಾರು ಮಾ ಬೇಳೆ ಮಾಡ್ತಿದ್ದೆ, ಎಲ್ಲ ನಾನೇ ಮಾಡ್ತಿದ್ದೆ ಆ ಕಾಲದಲ್ಲಿ.
ಮತ್ತು
ರಾತ್ರಿ
ಗಂಡು ಮಕ್ಕಳು ಅಡುಗೆ ಮಾಡೋದು?
ಯಾರು ಇರಲಿಲ್ಲ ಮತ್ತು ಮನೆಯಲ್ಲಿ, ಎಲ್ಲ ಲಗ್ನ ಆಗಿರಲಿಲ್ಲ, ಎಲ್ಲರ ಎಲ್ಲರ ವಿವಾಹಿತರೆ, ವಿವಾಹಿತರು ಯಾರೂ ಇಲ್ಲ, ದೊಡ್ಡದು ಲಗ್ನ ಆಗಿರಲಿಲ್ಲ.
ಹಾಂ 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 ಹಾಗಾಗಿ ನೀವೇ ಅಡುಗೆ ಮಾಡ್ತೀರಿ, ಸಾಯಂಕಾಲ ಅಡುಗೆ ನೀವೇ?
ಹ್ಞೂ ನಾವೇ ಅಡುಗೆ ಮಾಡೋರು, ನಮ್ಮದೇ ಪೂರ ಪೂರ ನಮ್ಮದೇ. ಸಾಯಂಕಾಲ ಅಡುಗೆ ನಮ್ಮದೇ, ಮಧ್ಯಾಹ್ನ ಶಾಲೆಗೆ ಹೋದ್ಮೇಲೆ ಮತ್ತೆ ರಾತ್ರಿ ಅಡುಗೆ ನಮ್ಮದೇ. ಆದರೆ ಮುಂಜಾನೆ ಅವ್ರು ಏನು ಊಟ ಮಾಡ್ತಾರಪ್ಪ ಅಂದ್ರೆ ನಮ್ಮ ಅಣ್ಣವರು ಮುಂಜಾನೆ ರಾತ್ರಿ ಮಾಡಿರ್ತಕ್ಕಂಥ ದೊಡ್ಡ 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 ಗಡಿಗೆಗ ಮುಚ್ಚು ನುಚ್ಚು ಮಾಡಿ ಹೋಗ್ತಿದ್ವಿ.
ಹಾಂ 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 ಹಾಂ
ನುಚ್ಚು ಜೋಳದನ್ನ ನುಚ್ಚು ಮಾಡ್ತಿದ್ವಿ. ಅದನ್ನು ನಮ್ಮ ಅಣ್ಣವರು ಅದ್ರ ಎಮ್ಮಲ ಅಂತ ಆ ಕಾಲದಲ್ಲಿ ಎಮ್ಮಲ ಅಂತಾರೆ ಸರ್, ಆ ಸಿಗ್ತಿತ್ತು.
ಹಾಂ ಹಾಂ
ಅದು ಹಾಕಿ ಮಾಡಿದ್ರೆ ಅದು ಕೆಡ್ತದಲ್ಲ, ಅನ್ನ ಹೆಂಗೆ ಗಟ್ಟಿಗೆ ಹಂಗೆ ಇರ್ತತ್ತು, ಪಾನ ಪಾಕ ಕನ್ನ ಅದು ಗಟ್ಟಿಗೆ ಹಂಗೆ ಇರ್ತದೆ ಸರ್ ಅದು.
ಬಾನ. ಹಾಂ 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 ಹಾಂ
ಅದನ್ನು ನಮ್ಮ ಅಣ್ಣಂದಿರು ಬುತ್ತಿ ಕಟ್ಕೊಂಡು ಹೋಗ್ತಿದ್ದರು ಹೊಲಗಳಿಗೆ, ಊಟ ಮಾಡ್ಕೊಂಡು ಮಧ್ಯಾಹ್ನ ಊಟ ಮಾಡ್ಕೊಂಡು ಬರ್ತಾರೆ ಅವ್ರು ಮಧ್ಯಾಹ್ನಕ್ಕೆ.
ಹಾಂ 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 ರಾತ್ರಿ ನಿಮ್ಮ ಅಡುಗೆಲಿಂದ ಹೊಸ ಅಡುಗೆ ಆಗ್ತಿತ್ತು.
ಮತ್ತೆ ಬಂದು ಅದೇ ಊಟ ಮಾಡೋರು. ರಾತ್ರಿ ಬಂದ ಕೂಡಲೇ ಬದಲಾವಣೆ. ನಾನು ಅಡುಗೆ ಎಲ್ಲರೂ ಎಲ್ಲರೂ ಅದೇ ಊಟ ಮಾಡೋದು ಸರ್. ಈಗ ನಮ್ಮ ಹೆಚ್ಚಾಗಿ ನಂಬಿಕೊಂಡಿದ್ದಂದರೆ ನಮ್ಮ ಗೌಡ್ರನ್ನ ನಮ್ಮ ಮನೆಯಲ್ಲಿ ಯಾಕೆ ನಮ್ಮ ತಂದೆಯವ್ರು ತೀರೋದ ಮೇಲೆ ಗೌಡ ನಮ್ಮನ್ನು ತಾಯಿಯವ್ರನ್ನ ನಮ್ಮನ್ನು ಸ್ವಲ್ಪ ಪ್ರೀತಿ ಮಮತೆಯಿಂದ ಇಟ್ಟುಕೊಂಡ.
ಹ್ಞೂ
ಆಗ ನಮ್ಮ ತಂದೆ ಮಾಡಿದ ಉಪಕಾರ ಏನೂ ಗೊತ್ತಾಗಲ್ಲ. ಆತ ಗೌಡ ನಮ್ಮ ಕೈ ಬಿಡಲಿಲ್ಲ. ನಾವು ಆರು ಮಂದಿ ಮಕ್ಕಳು, ನಮ್ಮ ತಾಯಿಗೆ ಭಾಳ ಕಷ್ಟ ಇತ್ತು. ಎಲ್ಲರೂ ಓಣಿಯಲ್ಲಿ ಏನಮ್ಮ ನಾಗಮ್ಮ ನಿಮ್ಮ ಆರು ಮಂದಿ ಮಕ್ಕಳು ನೀನು ಹೆಂಗೆ ಸಾಕ್ತಿದ್ದಿ, ಹೆಂಗೆ ದೊಡ್ಡವ್ರು ಮಾಡ್ತವ್ರನ್ನ, ಆರು ಮಂದಿ ಮಕ್ಕಳಿಗೆ ಮುಂದೆ ಲಗ್ನ ಹೆಂಗೆ ಮಾಡಬೇಕು, ಯಾರು ಮಾಡ್ತಾರೆ, ನಿಮ್ಗೆ ಏನೂ ಇಲ್ಲ, ರೊಕ್ಕ ಇಲ್ಲ, ಹಣ ಇಲ್ಲ, ಮತ್ತು ಹೊಲ ಇಲ್ಲ, ಏನಿಲ್ಲ, ಒಂದು ಗುಡಿಸಲು ಅದು ಹೆಂಗೆ ಮಾಡ್ತಂತ ಎಲ್ಲರೂ ಅಂತಿದ್ದರು. ಆದ್ರೆ ನಮ್ಮ ತಾಯಿ ದೇವ್ರ ಮೇಲೆ ಭಾರ ಹಾಕಿ ಅದನ್ನಪ್ಪ ದೇವ್ರ ಭಾರ ಏನು ಮಾಡ್ತಾನೆ ಅವ್ನು ಮಾಡ್ತಾನೆ, ನಮ್ಗೆ ದೇವ್ರು ಕೊಟ್ಟದಂಗೆ ದೇವರು ಸಹಾಯ ಗೌಡ್ರು ಸಿಕ್ಕಾರಪ್ಪ, ಗೌಡ್ರ ಮನೆ ಬಿಡೋದಿಲ್ಲ ನಾವು ಅಂದು ನಮ್ಗೆ ಒಂದೊಂದು ಒಪ್ಪತ್ತು ಸರ್ ಗೌಡ್ರೆ ಅನ್ನ ಹಾಕ್ತಾರೆ ನಮ್ಗೆ.
ಹ್ಞೂ
ಒಂದು ದಪ್ಪದ ಗೌಡ ಅನ್ನ ನೀಡ್ತಾರೆ, ಕಟ್ಟಿ ರುಚಿ ನೀಡ್ತಾರೆ, ರೊಟ್ಟಿ ಕೊಡ್ತಾರೆ. ತಂದು ನಮ್ಮ ಮನೆಯಲ್ಲಿ ನಾವು ತಿಂತಿದ್ದೀವಿ ಸರ್ ಎಲ್ಲರೂ. ಮರೀಲಿಕ್ಕೆ ಆಗೋದಿಲ್ಲ ಇವತ್ತಿಗೂ ನಮ್ಗೆ ಅದನ್ನು.
ಸರ್, ಸಾವು ಸಾಮಾಜಿಕ ಸ್ಥಿತಿಯನ್ನು ಹೇಳಿದ್ರಿ ಸರ್. ಅದೇ ರೀತಿಯಾಗಿ ತಾವು ಯಾರು ಓದಲಾರ್ದೆ ಇರೋಂಥ ಸಂದರ್ಭದಲ್ಲಿ, ಈಗ ಒಂದು ಪರ್ಸೆಂಟು ಎರಡು ಪರ್ಸೆಂಟು ಶಿಕ್ಷಣ ಪಡಲಾರ್ದೆ ಇರೋಂಥ ಸಂದರ್ಭದಲ್ಲಿ ತಾವು ಶಿಕ್ಷಣ ಪಡೆದಿದ್ದೀರಿ, ಅದು ಹೇಗೆ ಸಾಧ್ಯ ಆಯಿತು ಸರ್?
ಸರ್, ನಾವು ಆ ಕಾಲದಲ್ಲಿ ಶಿಕ್ಷಣ ಅಂದರೆ ಬಹಳ ಕಶ್ ಕಷ್ಟ. ಶಿಕ್ಷಣದ ಆದರೂ ಶಬ್ದನೇ ಇಲ್ಲ. ಶೈಕ್ಷಣಿಕ ಅಂಬತಕ್ಕಂಥ ಹಳ್ಳಿ ಊರಲ್ಲಿ ಶಬ್ದನೇ ಇಲ್ಲ. ಬರೀ ತನ್ನಬೇಕು, ದುಡಿಬೇಕು, ತಿನ್ನಬೇಕು, ದುಡಿಬೇಕು, ಕೂಲಿ ಮಾಡಬೇಕು, ತಿನ್ನಬೇಕು ಅಷ್ಟೇ ಹೊರತಾಗಿ ಪ್ರಜ್ಞೆನೇ ಇಲ್ಲ. ಶಿಕ್ಷಣದ ಪ್ರಜ್ಞೆ ಯಾವ ಜಾತಿಯಲ್ಲೂ ಇಲ್ಲ ಪ್ರಜ್ಞೆ. ಆದರೆ ಅದು ಏನಾಯ್ತಂದರೆ, ನಾವು ಸಣ್ಣವರಿದ್ದಾಗ ನಮ್ಮಮ್ಮ ಗೌಡ್ರ ಮನೆ ಕರ್ಕೊಂಡು ಹೋಗ್ತಿದ್ರು. ಆಗ ಗೌಡ ಅಂದ, ಬಸನಗೌಡ ಅಂತ ಆತನ ಹೆಸರು, ಆತ ಅಂದ, ಏನಮ್ಮ ನಾಗಮ್ಮ, ನಿಮ್ಮ ಮಗನ ಸಣ್ಣ ಮಗನ ಯಾಕೆ ಶಾಲೆಗೆ ಕಳಿಸು, ಹಳ್ಳಿ ಕೂಲಿ ಕೆಲಸಕ್ಕೆ ಬೇಡ, ಹುಡುಗ ಚೆನ್ನಾಗದನಪ್ಪ, ಬುದ್ಧಿವಂತ ಕಾಣ್ತ ಕಾಣ್ತದ, ನನಗೆ ಅನಿಸಿದ ಮಟ್ಟಿಗೆ ಸೂಕ್ಷ್ಮವಾದ ಹುಡುಗ, ಅವನು ಶಾಲೆಗೆ ಕಳಿಸು ಅಂತ ಹೇಳಿದ್ರು. ಆಗಲಪ್ಪ ಶಾಲೆಗೆ ಕಳ್ಸ ಗೌಡ, ಶಾಲೆಗೆ ಕಳಿಸಿದ್ರೆ ಅವನಿಗೆ ಬಟ್ಟೆ ಬರೆ ಬೇಕಲ್ಲ, ಬಟ್ಟೆ ಬರೆ ಇದು ಯಾರು ನಾ ಕೊಡ್ತೀನಲ್ಲ, ಬಟ್ಟೆ ಬರೆ ಬೇಕಿದ್ರೆ ನಾನು ತರ್ತನಮ್ಮ ಅಂತ ಅಂದ ಗೌಡ. ಅಂಥ ಸಮಯದಲ್ಲಿ ನನಗೆ ಮೊದಲಿಗೆ ಶಾಲೆಗೆ ಹಾಕಿದಾಗ ಒಂದು ವರ್ಷ ಎರಡು ವರ್ಷ ಗೌಡನೇ ತಂದ ಬಟ್ಟೆಗಳು, ಪುಸ್ತಕ, ಪೆನ್ಸಿಲು, ಕಾಯಿ ಪೆನ್ನು ಅದೇ ತಂದ, ಆತನೇ ತಂದು ಕೊಟ್ಟ. ನಮ್ಮ ತಾಯಿಯವ್ರ ಕೈ ಕೊಡ್ತದೆ ತಂದರು. ಆಮೇಲೆ ಬರ್ಬರ್ತಾ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಹುಲ್ಲು ಕಿತ್ತಿ ಮೇವು ಮಾರಿ ಇರ್ತಲ್ಲ, ಅದು ಹಣದಿಂದ ನಾವು ಮನೆಯಲ್ಲಿ ತಂದು ನಮಗೆ ಜೀವನ ಮಾಡಿಸ್ತು ನಮ್ಮ ತಾಯಿಯಲ್ಲಿ. ಅಂಥ ಸಮಯದಲ್ಲಿ ಓದಲಿಕ್ಕಾದ ಸಮಯದಲ್ಲಿ ನಮ್ಮ ಜನರು ಎಲ್ಲ ದೋಸ್ತರೆಲ್ಲ ಹಿಂಗೆ ಕಲ್ತರು, ಎಲ್ಲ ಸಮಾಜದವರು ಕಲಿತು ನಾವು ಸುಮಾರು ಮೂವತ್ತು ಜನ ಆ ಕಾಲದಲ್ಲಿ ವಿದ್ಯಾವಂತರಾಗಿ ಹೊರಗೆ ಬಂದ್ವಿ. ಮೂವತ್ತು ಜನ ಮೂವತ್ತು ಜನ ನಮ್ಮೂರಲ್ಲಿ, ಸಣ್ಣ ಹಳ್ಳಿಯಲ್ಲಿ ಮೂವತ್ತು ಜನ ಪ್ರಚ ಪ್ರ ಸ್ವಲ್ಪ ಅರಿವಾಯ್ತು ಅವರಿಗೆ, ಎಲ್ಲ ಮೂ ಸಮಾಜದವ್ರಿಗೆ, ಎಲ್ಲ ಸಮಾಜದವರಿಗೆ ಮೂವತ್ತು ಜನರು ಅವ್ರಿಗೆ ಅರಿವಾಗಿ ಅವರು ನಾಲ್ಕನೇ ಕ್ಲಾಸ್ ತನಕ ಓದಿದವರು ಅಷ್ಟೇ ಎಲ್ಲರಿಗೂ.
ಅದು ಮೂವತ್ತು ಜನ. ಹಾಂ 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 ಹಾಂ
ಆಗ ಎಲ್ಲ ರಾಯಚೂರಿಗೆ ಬಂದರು. ಈ ಸ ಹೆಡ್ ಮಾಸ್ಟ್ರ್ ಬಂದು ಬಂದು ಎಲ್ಲ ಸರ್ಟಿಫಿಕೇಟ್ ಕೊಟ್ಬಿಟ್ರು.
ಹಾಂ ಹಾಂ
ನೀವು ಸಾಕು, ಈಗ ನಮ್ಮೂರಲ್ಲಿ ಹೋಗೋದು ಬೇಡ, ನೀವು ದೊಡ್ಡ ಶಾಲೆಗೆ ಹೋಗ್ರಿ ಅಂತ ಕೊಟ್ಟ ಕೂಡಲೇ ನಾವೆಲ್ಲ ಸರ್ಟಿಫಿಕೇಟ್ ತಂದು ದೊಡ್ಡ ಶಾಲೆಗೆ ಹಚ್ಚಿ ಅವರೇ ಹೆಡ್ ಮಾಸ್ಟ್ರೇ ಬಂದು ಹಚ್ಚಿ ಹೋದರು.
ಹಾಂ ಹಾಂ.
ಅಲ್ಲಿಂದ ನಾವು ಶೈಕ್ಷಣಿಕದಲ್ಲಿ ವಿಚಾರದಲ್ಲಿ ನಾವು ಸಾಕಷ್ಟು ಬೆಳವಣಿಗೆ ಆಯಿತು.
ಅಂದ್ರೆ ನೀವು ಶಿಕ್ಷಣ ಹೊಂದೋದಕ್ಕೆ ನಿಮ್ಮ ಗೌಡ್ರ ಪಾತ್ರ ದೊಡ್ಡದಿದೆ, ಗೌಡ್ರ ಪಾತ್ರ ಇದೆ
ಗೌಡ್ರ ಮುಖ್ಯವಾದ ಪಾತ್ರ ಗೌಡ್ರದ್ದು, ಗೌಡರು ಕುಲಕರ್ಣಿರ ಮುಖ್ಯವಾದ ಪಾತ್ರ ಅವ್ರದ್ದು ಅಂತ ಹೇಳ್ಬೋದು.
ನೀವು ಶಾಲೆ ಓದೋದಕ್ಕೆ.
ಓದೋಕ್ಕೆ ಇಲ್ಲದ್ರೆ ಅವ್ರು ಇಲ್ಲದ್ರೆ ನಾವು ಓದ್ತಿದ್ದಿಲ್ಲ.
ಹಾಂ ಹಾಂ.
ನಾವು ದಡ್ಡರು ಸರ್, ನಮ್ಮ ತಾಯಿ ದಡ್ಡ, ನಮ್ಮ ಅಣ್ಣರು ಎಲ್ಲ ದಡ್ಡರು.
ಅದೇ ಈಗ ನಿಮ್ಮ ಅಣ್ಣರು ಯಾರು ಓದಿಲ್ಲದೆ ಇರೋಂಥ ಸಂದರ್ಭದಲ್ಲಿ ನಿಮಗೆ ಓದೋಕೆ ಅವಕಾಶ ಸಿಕ್ಕಿದೆ ಅಂತಂದ್ರೆ ಅದು ನಿಮ್ಮ ಗೌಡ್ರ ಆಶೀರ್ವಾದದಿಂದ.
ಆಶೀರ್ವಾದ ಆಯಿತು. ಆಮೇಲೆ ಖರ್ಚು ವೆಚ್ಚಗಳನ್ನ ನಮ್ಮ ಅಣ್ಣವರು ನಮ್ಮ ತಾಯಿಯವ್ರು ನೋಡ್ಕೊತಿದ್ರು. ಬರ್ಬರ್ತಾ ಬರ್ಬರ್ತಾ ನಮ್ಮ ಅಣ್ಣವರು ನಮ್ಮ ತಾಯಿಯವ್ರು ನೋಡ್ಕೊಂಡು ನಮ್ಮ ತಾಯಿಯವ್ರ ಕೈ ನೋಡಿ ಅದು ನೋಡ್ಕೊಂತಿದ್ರು.
ಆಮೇಲೆ ದಿನ ಕಳೆದಂಗೆ ನಿಮ್ಮ ಅಣ್ಣರು ನಿಮ್ಮ ಅಮ್ಮರು ಅದು ದಿನ ಕಳೆದಂಗೆ ಖರ್ಚು ವೆಚ್ಚ ನೋಡ್ಕೊಂಡಿದ್ದಾರೆ.
ಆಮೇಲೆ ಇನ್ನೊಂದು ಸರ, ಇನ್ನೊಂದು ಅದರಲ್ಲಿ ಹೇಳಬೇಕಾದ್ರೆ, ನಾವು ರಾಯಚೂರು ಮಳೆ ಚಳಿ ಎಂದೇ ನಾವು ಶಿಕ್ಷಣ ಮಾಡೀವಿ ಹತ್ತು ವರ್ಷ.
ಹಾಂ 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 ರಾಯಚೂರಿಂದ.
ನಮ್ಮೂರು ಎಂಟು ಕಿಲೋಮೀಟರು, ರಾಯಚೂರಿಂದ ಎಂಟು ಕಿಲೋಮೀಟ್ರ್ ಮಳೆ ಬಂದರೆ ಹಂಗೆ ಮಳೆಗೆ ತೋಚ್ಕೊಂಡು ಹೋಗ್ಬೇಕು, ಹಳ್ಳ ಬಂದರೆ ಹಳ್ಳಕ್ಕೆ ಹದ್ಕೊಂಡು ಹಂಗೆ ಹಳ್ಳದಾಗ ಪಾರಾಗಿ ಹೋಗ್ಬೇಕು. ಅಂಥ ಸ್ಥಿತಿಯಲ್ಲಿ ನಾವು ಶಿಕ್ಷಣ ಬಿಟ್ಟಿಲ್ಲ.
ನನಗನ್ಸುತ್ತೆ ಆ ಟೈಮಲ್ಲಿ ಹಳ್ಳ ಭಾಳ ಜೋರಾಗಿ ಬರ್ತಿತ್ತು, ದೊಡ್ಡ ಹಳ್ಳಗಳು.
ಭಾರ ದೊಡ್ಡ ಹಳ್ಳಗಳು, ದೊಡ್ಡ ಹಳ್ಳ ಬರ್ತದ್ದು, ಹಂಗೆ ದಾಟ್ತಿದ್ವಿ.
ಮತ್ತು ಹೆಂಗೆ ದಾ ಹೆಂಗೆ ದಾಟ್ತಿದ್ರಿ?
ಒಬ್ಬರು ಒಬ್ಬರು ಇಲ್ಲ, ಎಲ್ಲರಿಗೂ ಈಜು ಬರ್ತದೆ, ಎಲ್ಲರಿಗೂ ಈಜು ಬಲ್ಲವರೇ.
ಈಜು ಈಜು ಬರ್ತಿತ್ತಾ?
ಈಜು ಈಜಾಡೋಕೆ ಸಮಯದಲ್ಲಿ ಅಲ್ಲಿ
ಈಗ ಹಳ್ಳ ಜಾಸ್ತಿ ಬರ್ತಿತ್ತಲ್ಲ ಸರ್, ಹಳ್ಳ ಜಾಸ್ತಿ ಬರೋಂಥ ಸಂದರ್ಭದಲ್ಲಿ ನೀವು ಹೆಂಗೆ ದಾಟ್ತಿದ್ರಿ?
ಈಜ ಸರ್ ಈಜಾಡಕ್ಕೆ ಬರ್ತೀವಿ, ಯಾರಿಗೆ ಈಜು ಬರ್ತದೆ ಖರೆ ಆಗದ, ಈಜಾಡ್ತಿದ್ರು, ಈಜಾಡಕ್ಕೆ ಹೋಗ್ತಿಲ್ಲ ನಾವು ಅಲ್ಲಿ. ಈಜಾಡಿ ಗಾಳಿಗೆ ಹೋಗಿ ಬಿಡ್ತೀವಿ ನಾವು, ಹಳ್ಳಕ್ಕೆ ಹೋಗಿ ಬಿಡ್ತಿದ್ವಿ. ಇಲ್ಲ, ಒಬ್ರಿಗೊಬ್ಬರು ಬೆನ್ನು ಹಿಂದೆ ಹಗ್ಗವನ್ನು ಈ ಅಂಗಿಯನ್ನು ಹಿಡ್ಕೊತಿದ್ವಿ ಗಟ್ಟಿಯಾಗಿ.
ಓ ಹಾಂ ಹಾಂ
ಒಬ್ಬರಿಗೊಬ್ಬರು ಗಟ್ಟಿಯಾಗಿ ಯಾರು ಬಲಿಷ್ಠ ಇರ್ತಾರ ಅವ್ರ ಮುಂದೆ ಮೂರು ಬ್ಯಾಚ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಹತ್ತತ್ತು ಮಂದಿ ಒಂದು ಬ್ಯಾಚು, ಮೂರು ಬ್ಯಾ ಮೂವತ್ತು ಮಂದಿ ಇದ್ದೀವಿ, ಮೂವತ್ತು ಮೂರು ಬ್ಯಾಚು ಮಾಡಿ ಆ ಒಂದು ಬ್ಯಾಚಲ್ಲಿ ಹತ್ತು ಮಂದಿ ನಾನೇ ಮುಂದೆ ಇರ್ತಿದ್ದೆ ಅಲ್ಲಿ, ಗಟ್ಟಿಗಿದ್ದೆ ನಾನು, ಜಬರ್ದಸ್ತ್ ಇದ್ದೆ.
ಹಾಂ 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 ಹಾಂ
ಇನ್ನೊಂದು ಬ್ಯಾಚಲ್ಲಿ ಮುಸಲ್ಮಾನ್ ಹುಡುಗಿದ್ದ ನವಾಬ ಅಂತ, ಅವನು ಗಟ್ಟಿಗಿದ್ದ. ಇನ್ನೊಂದು ಬ್ಯಾಚಲ್ಲಿ ಲಿಂಗಾಯತ ಹುಡುಗಿದ್ದ, ಗಟ್ಟಿಗಿದ್ದ ಅವನು.
ಹಾಂ.
ಅವರು ಮಾಡಿ ಅವರೆಲ್ಲರೂ ನಿಮ್ಮ ಗಟ್ಟಿಗೆ ಬ ಅಂಗಿಯನ್ನು ಹಿಡ್ಕೊಂಡು ಇರಬೇಕು. ಅವ್ರು ಮುಂದೆ ಹೋದಂಗೆಲ್ಲ ಅವರಿಂದ ಹೋಗ್ಬೇಕು. ಅವರು
ಅಂದ್ರೆ ನೀವು ಹಳ್ಳ ಬಂದಂಥ ಸಂದರ್ಭದಲ್ಲಿ ಹಳ್ಳ ದಾಟೋದಕ್ಕೆ ಹಗ್ಗ ಬಳಸಿ ದಾಟ್ತಿದ್ರಿ, ಈಜಾಡ್ತಿರ್ಲಿಲ್ಲ.
ದಾಟ್ತಿದ್ವಿ. ಇಲ್ಲ ಇಲ್ಲ ಇಲ್ಲ, ಇಂದೇ ಇದೇ ಉಪಯೋಗ ನಮ್ಮ ದಾಟೋದು ನಾವು.
ಹಾಂ, ಓಕೆ.
ಇದೇ ಉಪಯೋಗ ದಾಟಿವಿ. ಹಳ್ಳದ ದಾ ಈಜಾಡಿ ದಾಟದಲ್ಲ ನಾವು, ಈಜಕ್ಕೆ ಹೋಗಿಬಿಡ್ತೀವಿ, ಹಳ್ಳಕ್ಕೆ ಹೋಗಿಬಿಡ್ತೀವಿ ಸರ್.
ಈಜಿ ಇದ್ರೆ ಹರ್ಕೊಂಡು ಹೋಗ್ತಿದ್ರಿ, ಯಾಕಂದ್ರೆ ಹಳ್ಳ ಜೋರಾಗಿ ಬರ್ತಾ ಇತ್ತು.
ಈ ಹಳ್ಳಕ್ಕೆ ಹೋಗ್ಬಿಟ್ಟು ಹರ್ಕೊಂಡು ಹೋಗ್ತೀವಿ ಸರ್. ಈಜಾಡಕ್ಕೆ ಬರೋದಿಲ್ಲ ಅಲ್ಲಿ, ಜೋರಾಗಿ ಹಳ್ಳ ರಭಸದಿಂದ ಬರ್ತದೆ ಸರ್. ಅದಕ್ಕೆ ಏನು ಈಜಾಡ್ತಾರೆ, ಎದುರಿಗೆ ಈಜಾಡ್ತಾರೆ, ಆಗೋದಿಲ್ಲ.
ಯಾ ಹಾಸ್ಟೆಲ್ ಇರಲಿಲ್ವಾ?
ಈಜಿ ನೀರಿಗೆ ನೀರಿಗೆ ಎದುರು ಈಜಾಡಕ್ಕೆ ಆಗೋದಿಲ್ಲ ಸರ್.
ಹೌದು, ಹಾಸ್ಟೆಲ್ ಇರಲಿಲ್ವಾ?
ಯಾರ ಕೈಲಾಗಲ್ಲ ಸರ್ ನೀರಿಗೆ ಎದುರು ಈಜಾಡಲಿಕ್ಕೆ, ಯಾವ ಬ್ರಹ್ಮನ ಕೈಲಾಗೋದಿಲ್ಲ.
ಹಾಸ್ಟೆಲ್ ಇರಲಿಲ್ವಾ?
ಹಾಂ, ಹಾಸ್ಟೆಲ್ ಇರಲಿಲ್ಲ ಸರ್ ಆ ಕಾಲದಾಗ, ಎಲ್ಲಿ ಹಾಸ್ಟೆಲ್ ಇಲ್ಲ, ಇಲ್ಲ ಇಲ್ಲ ರಾಯಚೂರಿಗೆ ಎಲ್ಲಿ ಇಲ್ಲೇ ಇಲ್ಲ, ಎಲ್ಲಿಲ್ಲ ಹಾಸ್ಟೆಲ್ ಇಲ್ಲ, ಏನಿಲ್ಲ.
ಹಾಸ್ಟೆಲ್. ಹಾಂ ಹಾಂ ಹಾಂ. ಹಂಗಾಗಿ ಡೈಲಿ ಹೋಗಿ ಬಂದು ಓದ್ತಿದ್ರಿ.
ಏನು ನಮ್ಮ ಬೀಗರು ಬೀಜರು ಮನೆಗಳು ಇರ್ತದೆ, ಹೋದ್ರೆ ಅವ್ರ ಮನೆಗೆ ಕಷ್ಟ, ಯಾರ ಮನೆಗೆ ಶಿವಾಯ ನಮ್ಮ ನಮ್ಗೆ ಯಾರಿಗೂ ಬೇಡ ಅಂತ ನಮ್ಮ ತಾಯಿರು ಹೇಳ್ತಾರೆ.
ಹ್ಞೂ
ಯಾರು ಮನೆಗೆ ರಾಯಚೂರಾಗ ಬೀಗರಿದ್ರೆ ನಮಗೆ ಹಣ ಯಾರೋ ಅವರು ಇರಿದ್ರು. ನಮ್ಮ ತಾಯಿ ಹೇಳಿದ್ರು, ಯಾರ ಮನೆಗೆ ಹೋಗ್ಬೇಡಪ್ಪ, ಸೀದಾ ಶಾಲೆ ಮುಗಿಸಿಕೊಂಡೆ ಮನೆಗೆ ಬಾ ಅಷ್ಟೇ.
ಹ್ಞೂ ಹ್ಞೂ
ನಮ್ಮ ಎಲ್ಲರೂ ಅಷ್ಟೇ ಮಾಡ್ತೀವಿ, ಯಾರು ರಾಯಚೂರಲ್ಲಿ ವಸತಿ ಮಾಡೋರು ಯಾರಿದ್ದಿಲ್ಲ.
ಹ್ಞೂ ಯಾ
ತಲೆ ಮೇಲೆ ಅದು ಪ್ಲಾಸ್ಟಿಕ್ ಚೀಲ ಹಾಕ್ಕೊಂತಿದ್ವಿ ಸರ್, ಪುಸ್ತಕ ಎಲ್ಲ ಪ್ಲಾಸ್ಟಿಕ್ ಚೀಲ ಇಡ್ತಿದ್ವಿ.
ಹ್ಞೂ
ಇನ್ನು ಉಳಿದ ಚೀಲಗಳು ನಮ್ಮ ದೋಸ್ತರು ಕೊಡ್ತಿದ್ವಿ, ಉಳಿದ ಬುಕ್ಗಳನ್ನು ನಮ್ಮ ದೋಸ್ತರು ಕೊಟ್ಟು ಅವ್ರು ರಾಯಚೂರು ತರ್ತಾರೆ, ಅವರು ಇಲ್ಲೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಊಟಗಳು ಹೊತ್ಕೊಂಡು ನಾವು ಓದಿದ್ವಿ. ಆ ಹಳ್ಳ ದಾಟೋ ಕಾಲಕ್ಕೆ ತಲೆ ಮೇಲೆ ಇಟ್ಟುಕೊಂಡು ದಾಟಬೇಕು.
ಓ, ಆ ಥರನೇ ನೀವು ಶಿಕ್ಷಣವನ್ನು ಪಡೆದಿದ್ದೀರಿ.
ಪಡೆದೇರಿ, ಬಹಳ ಕಷ್ಟದಿಂದ ಪಡೆದ್ರು ಅಷ್ಟು ಅಲ್ಲ, ಮಾಮೂಲಿ ಕಷ್ಟಪಟ್ಟಿಲ್ಲ ಸರ್.
ಹಾಂ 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 ಹಾಂ
ಶಿಕ್ಷಣ ಪಡಬೇಕಾದ್ರೆ ಅಷ್ಟು ಕಷ್ಟಪಟ್ಟು ಅಷ್ಟೇ ಗಟ್ಟಿ ಮನಸ್ಸು ಮಾಡಿ ನಾವು ಓದಬೇಕು, ಓದಿ ವಿದ್ಯಾವಂತರಾಗಬೇಕು ಅಂತ ಛಲ ಮಾಡಿ ಕಟ್ಟಿ ಓದಿವಿ ನಾವು.
ಹಾಂ. ಮತ್ತು ಸ ನಿಮ್ಮ ವಾರಿಗೆ ಹುಡುಗರೆಲ್ಲ ದನ ಕಾಯ್ಕೊಂಡು ಎತ್ತು ಮೇಯ್ಸಂಡ್ ಗೇಸಿಂದು ಓಡಾಡಿ ಎಂಜಾಯ್ ಮಾಡೋಂಥ ಸಂದರ್ಭದಾಗ ನೀವು ಇಷ್ಟು ಕಷ್ಟಪಟ್ಟು ಎಜುಕೇಷನ್ ಯಾಕೆ ಮಾಡಿದ್ರಿ?
ಎಜುಕೇಷನ್ ಸರ್ ಮುಂದೆ ಬೆಳವಣಿಗೆ ಆಗ್ಬೇಕು, ನಾವು ಮುಂದೆ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ನಮ್ಮ ಮಕ್ಕಳು ಬುದ್ಧಿವಂತರು ಮಾಡಬೇಕಲ್ಲ. ನಾವು ಹಿಂಗೆ ಹೋದ್ರೆ ಹೆಂಗಾಗ್ತದ? ನಮ್ಮ ಮಕ್ಕಳನ್ನೂ ವಿದ್ಯಾವಂತರ ದೊಡ್ಡ ವಿದ್ಯಾವಂತರಾಗಿ ಮಾಡಬೇಕಲ್ಲ.
ಹಾಂ
ಸಮಾಜದಲ್ಲಿ ವಿದ್ಯೆಗೆ ಭಾಳ ಬೆಲೆ ಇದೆ, ಶಿಕ್ಷಣಕ್ಕೆ ಬಹಳ ಬೆಲೆ ಇದೆ ಅಂತ ನಮ್ಗೆ ಆಗ ಹತ್ತನೇ ಕ್ಲಾಸ್ ಓದಾಗ ಅರ್ಥ ಆಯ್ತು ನಮ್ಗೆ.
ಹಂಗಾಗಿ ನೀವು ಎಷ್ಟೇ ಕಷ್ಟ ಆದರೂ ಸಾಲಿ ಬಿಡಲಿಲ್ಲ.
ನಾವು ಇಷ್ಟೇ ಬ ಶಾಲೆ ಬಿಡಲಿಲ್ಲ, ಏನೇ ತೊಂದರೆ ಇದ್ದರೂ ಶಾಲೆ ಬಿಟ್ಟಿಲ್ಲ ನಾವು.
ಹಾಂ ಹಾಂ. ಅಂದ್ರೆ ನೀವು ಮಳೆಗಾಲದಲ್ಲಿ ತುಂಬ ಕಷ್ಟಪಡ್ತಿದ್ರಿ
ತುಂಬ ಕಷ್ಟಪಟ್ಟೆ, ಮೂರು ತಿಂಗಳು ತುಂಬ ಕಷ್ಟಪಟ್ಟಿವಿ ನಾವು. ಪ್ರತಿ ವರ್ಷ ಮೂರು ತಿಂಗಳು ಮಾತ್ರ ನ ನೀರು ನೀರಿನಾಗೆ ಹೋಗ್ಬೇಕಾದ್ರೆ ನೀರಿಗೆ ಬರ್ಬೇಕು ಅವರು.
ಮಳೆಗಾಲದ ಟೈಮಲ್ಲಿ. ಹಾಂ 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 ಹಾಂ.
ತೋಸಿಗಂಡೆ ಕ್ಲಾಸಿಗೆ ಬರ್ತಿದ್ವಿ, ಮಾಸ್ಟ್ರು ಬೈತಿದ್ರು, ಏಯ್ ಮೈಯಲ್ಲಿ ತೋದು ಹೊರಗಿರೋ ನೀ ಅಂತಿದ್ರು. ಅರ್ಧ ಗಂಟೆ ಹೊರಗೆ ಕೊಡ್ತಿದ್ವಿ ಮೈ ಆರೋ ತನಕ.
ಈಗ ಸಾಲಿ ಮುಗಿದ ಮೇಲೆ ಮನೆಗೆ ಹೋದ್ರೆ ಮೈ ತೊಯ್ದ್ರೆ ಇನ್ನೊಂದು ಡ್ರೆಸ್ ಹಾಕ್ಯಬೋದು ಬೆಳಗ್ಗೆ ನೀವು ಸಾಲಿಗೆ ಬರೋಕೆ ಮೈ ತೊಯ್ದ್ರೆ ಯಾಕೆ ಮಾಡ್ತಿದ್ರು?
ಹಾಕು ಏನು ಅದೇ ಡ್ರೆಸ್ ಮೇಲೆ ಅರ್ಧ ಗಂಟೆ ಕೂತು ಅರ್ಧ ಗಂಟೆಗೆ ಆರ್ತದೆ ಮೈಗೆ ಗಾಳಿಗೆ.
ಓ, ಆ ಥರ ಮಾಡ್ತಿದ್ರಿ.
ಅರ್ಧ ಗಂಟೆ ಆರಿದ ಮೇಲೆ ಒಂದು ಕ್ಲಾಸಿಗೆ ಹೋಗ್ತಿದ್ದೆ ಸರ್ ನಾವು.
ಆ ಥರ ತಾವೆಲ್ಲ ಶಿಕ್ಷಣವನ್ನು ಪಡೆದಿದ್ದೀರಿ ಸರ್. ತಾವು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿದ್ರಿ ಸರ್. ಅದೇ ರೀತಿಯಾಗಿ ಆರ್ಥಿಕತೆ ಹೆಂಗಿತ್ತು ತಾವು ಶಿಕ್ಷಣವನ್ನು ಪಡೆಯುವಂಥ ಸಂದರ್ಭದಲ್ಲಿ ಅಥವಾ ತಮ್ಮ ಒಟ್ಟಾರೆ ನಿಮ್ಮ ಹಳ್ಳಿಯಲ್ಲಿ ಆರ್ಥಿಕ ಪರಿಸ್ಥಿತಿ ಹೆಂಗಿತ್ತು ಸರ್?
ನೋಡಿ ಸರ್, ಆರ್ಥಿಕ ಪರಿಸ್ಥಿತಿ ಹೇಳಬೇಕಾದ್ರೆ ಬಹಳ ಕಷ್ಟ. ನಾವು ಹಣವನ್ನೇ ನಾವು ಕೈಯಲ್ಲಿ ನೋಡ್ತಿರಲಿಲ್ಲ ಆ ಕಾಲದಲ್ಲಿ, ದುಡ್ಡನ್ನೇ ನೋಡಿಲ್ಲ ನಾವು, ನೋಡಿರಲಿಲ್ಲ ಆ ಕಾಲದಲ್ಲಿ.
ನೋಡಿರಲಿಲ್ಲ.
ಬ ಬೊಟ್ಟುಗಳು ಅಲಂಗಿರಿಗಳಂತಿದ್ದವು ಆ ಕಾಲದಲ್ಲಿ. ನಮ್ಮ ಕಾಲಕ್ಕೆ ಅಲಂಗಿರಿ ಬೊಟ್ಟುಗಳು ಒಟ್ಟು ಅವುಗಳು ನೋಡೀವಿ. ಆಮೇಲೆ ನಯಾ ಪೈಸೆ ಬಂದವು ಆ ನಂತರ, ನಯಾ ಪೈಸೆ ನೋಡಿದ್ವಿ ಸರ.
ಹಾಂ,
ಆದ್ರೂ ಬೇರೆ ಹೆಚ್ಚಾಗಿ ನಮ್ಮ ಹಿಂದಕ್ಕೆ ನಮ್ಗೆ ಜೊ ಇವೇ ಧಾನ್ಯಗಳನ್ನೇ ನೋಡಿ ಹೊರ್ತಾಗಿ ದುಡ್ಡನ್ನು ಭಾಳ ಕಡಿಮೆ ಕೈಯಲ್ಲಿ ಆಡಿದ್ದು ನಮ್ಗೆ.
ನೀವು ರೊಕ್ಕ ಯಾವ ವರ್ಷಕ್ಕೆ ನೋಡಿರಿ?
ರೊಕ್ಕ ನೋಡಿ ಸರ್, ನಾವು ನೌಕರಿ ಆದಮೇಲೆ ನೋಡೀವಿ ನಾವು.
ರೊಕ್ಕ ಅಲ್ಲಿ ತನಕ ರೊಕ್ಕನೇ ನೋಡಿಲ್ಲ ನೀವು?
ಅಲ್ಲಿ ರೊಕ್ಕ ಹತ್ತು ರೂಪಾಯಿ ಕೈಯಲ್ಲೇ ಇಟ್ಕೊಂಡಿಲ್ಲ ನಾವು.
ಹಾಂ ಹಾಂ ಹಾಂ,
ರೊಕ್ಕ ನೌಕರಿ ಆದಮೇಲೆ ದುಡ್ಡು ಕಂಡೀವಿ.
ದುಡ್ಡು ನೋಡಿರಿ.
ಆಮೇಲೆ ಸರ್, ಈ ಶೈಕ್ಷ ಆರ್ಥಿಕದಲ್ಲಿ ಬದಲಾವಣೆ ಆಗಬೇಕಂತ ಇಷ್ಟೆಲ್ಲ ಮಾಡಿ ನಮ್ಮ ತಂದೆಯವರು, ನಮ್ಮ ಆರು ಮಂದಿ ಅಣ್ಣ ತಮ್ಮ, ನಮ್ಮ ದೊಡ್ಡಪ್ಪನವರು ಇದ್ದರು.
ಹಾಂ
ಅವ್ರು ಏನು ಮಾಡ್ತಾರೆ ಅಂದರೆ, ಅವರು ನಾವು ನಮ್ಮ ಅಣ್ಣರು ಕೂಲಿ ಕೆಲಸಕ್ಕೆ, ಹೊಲದ ಕೆಲಸಕ್ಕೆ ಅಲ್ಲಿ ಇಲ್ಲಿ ಹೋಗ್ತಿದ್ರು.
ಹಾಂ
ನಮ್ಮ ದೊಡ್ಡಪ್ಪ ಏನು ಮಾಡ್ತಿದ್ದ, ಮಕ್ಕಳು ಕರ್ಕೊಂಡು ಮೀನು ಬೇಟೆ ಆಡ್ಲಿಕ್ಕೆ, ಚಿಗರಿ ಬೇಟೆ ಆಡ್ಲಿಕ್ಕೆ, ಮೊಲಗಳ ಬೇಟೆ ಆಡ್ಲಿಕ್ಕೆ ಹೋಗ್ತಿದ್ದ. ಬಲೆ ಇದ್ದವು ನಮ್ಮ ಮನೆಯಲ್ಲಿ, ಬಲೆಗಳಿದ್ದವು, ಮೀನು ಬಲೆ ಇದ್ದವು, ನಾಲ್ಕು ಬಲೆ ಇದ್ದವು ನಮ್ಮ ಮನೆಯಲ್ಲಿ.
ಹಾಂ ಹ್ಞೂ ಹಾಂ
ನಾಲ್ಕು ಮೀನಿನ ಬಲೆ, ನಾಲ್ಕು ಚಿಗರಿ ಬಲೆ ಇದ್ದವು ಸರ್.
ಹಾಂ
ಅವುಗಳು ಇವತ್ತಿಗೂ ಇದ್ದವು, ಮೊನ್ನೆ ಮೊನ್ನೆ ತನಕ ಹಂಗೆ ಇದ್ವು.
ಹಾಂ ಹ್ಞೂ
ಅವು ಯಾರೋ ಹೋಗ್ತಾರೆ ಮಾಡೋಕ್ಕೆ. ನಮ್ಮ ಸಮಾಜ ನಮ್ಮ ದೊಡ್ಡವರಾದ ಮೇಲೆ ನಮ್ಮ ಅಣ್ಣ ದೊಡ್ಡಪ್ಪನ ಮಕ್ಕಳು ಒಬ್ಬರಿಬ್ಬರು ಆಡಿದ ಅವನು ಸತ್ತೋದ ಬಿಟ್ಬಿಟ್ರು ಎಲ್ಲ ಒಟ್ಟು. ಆದರೆ ಅವು ಕೊಲಿಕೆ ಬಂದು ಅವುಗಳನ್ನ ನಾಯಿಗಳನ್ನ ಹಿಡಿತಿದ್ವು ಸರ್.
ಹಾಂ ಹಾಂ
ಕೆಲವು ಬಲೆಯಿಂದ ಹಿಡಿತಿದ್ರು, ಕೆಲವು ಬ ನಾಯಿಗಳನ್ನ ಹಚ್ಚಿ ಬೆನ್ನ ಹಚ್ಚಿ ಕೊಲ್ತಿದ್ರು ಸರ್ ಚಿಗರಿಗಳನ್ನು.
ಹಾಂ ಹಾಂ ಹಾಂ
ಅದು ತಂದು ಪಾಲು ಹಾಕಿ ಎಲ್ಲರೂ ಹಂಚಿಕೊಂಡು ಊರೆಲ್ಲ ಬಂದು ಜನರಿಗೆ ಪಾ ಪಾಲು ಹಾಕಿ ರೊಕ್ಕಕ್ಕೆ ಪಾಲು ಹಾಕಿ ಹಂಚಿಕೊಂಡು ತಮ್ಗೆ ಎಷ್ಟು ಬರ್ತಾರೆ ರೊಕ್ಕ ತಗೊಂಡು ಅದರಿಂದ ಜೀವನ ಸಾಗಿಸ್ತಾಯಿದ್ರು.
ಹಾಂ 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 ಹಾಂ. ಈಗ ನಿಮ್ಮ ಅಣ್ಣಾರು ಏನು ದುಡಿಯಕ್ಕೆ ಹೋಗ್ತಿದ್ರಲ್ಲ, ಅವ್ರು ದುಡ್ಡು ತರ್ತಿದ್ರ ಏನು?
ಮೀ ಚಿಕ್ಕ ಅವರು ದುಡ್ಡಿಲ್ಲ, ದುಡ್ಡೇ ಕೊಡ್ತಾರೆ ಅವರಿಗೆ. ದ ನಾವು ದಾ ಊರಿಗೆ ಬಂದಾಗ ಒಂದು ಸೇರು ಜೋಳ ಸಾಯಂಕಾಲ ನಮ್ಮ ತಾಯಿ ಹೋದರೆ ಯಾರ್ಯಾರ ಮನೆಗೆ ಕೂಲಿ ಕೂಲಿ ಹೋಗ್ಯಾರ ಅಂಬುದು ನಮ್ಮ ತಾಯಿ ಬಂದು ನಮ್ಮ ತಾಯಿ ಗೊತ್ತಾಗ್ತಿತ್ತು.
ಹಾಂ
ನಮ್ಮಣ್ಣವ್ರು ಹೇಳ್ತಿದ್ರು, ಇಲ್ಲಮ್ಮ ಇವತ್ತು ಅವ್ರು ಗೌಡ್ರ ಮನೆಗೆ ಹೋಗಿದ್ದೆ, ಆ ಗೌಡ್ರ ಮನೆಗೆ ಹೋಗಿದ್ದೆ ಅಂದರೆ ನಮ್ಮ ತಾಯಿ ಸಾಯಂಕಾಲ ಹೋಗ್ಬೇಕು ಅವ್ರ ಮನೆಗೆ, ಗೌಡ್ರ ಮನೆಗೆ ಹೋಗ್ಬೇಕು.
ಹಾಂ ಹಾಂ ಹಾಂ, ಗೌಡ್ರ ಮನೆಗೆ. ಹಾಂ
ಅಪ್ಪ ಹಣ ಅನ್ನ ಆ ಪ್ರೀತಿ, ಅಪ್ಪ ಏನು ಸಾಹುಕಾರ ಇಲ್ಲ, ಗೌಡ ಇಲ್ಲ, ಹಣ ಅಂತಿದ್ದಳು ನಮ್ಮ ತಾಯಿ.
ಹಾಂ ಹಾಂ
ದೊಡ್ಡ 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 ದೊಡ್ಡವರಿಗೆ ಗೌಡ ಇವರಿಗೆ ಲಿಂಗಾಯತರು ಅವರಿಗೆ ಹಣ.
ಹಾಂ ಹಾಂ ಹಾಂ
ಇವತ್ತು ನಮ್ಮ ಮಗ ಕೂಲಿ ಕೆಲಸಕ್ಕೆ ಬಂದನಲ್ಲಪ್ಪ, ಮತ್ತೆ ಸಂಜೆ ಆಗ್ಯದ ಕೂಲಿ ಯಾಕಪ್ಪ ಅಂದರೆ, ಅಲ್ಲಾಗಮ್ಮ ಇಲ್ಲ ಜೋಳ ಅವು ಮೂಲ್ಯಾಗ ಇನ್ನೂ ಜೋಳ ತೆಗೆದಿಲ್ಲ, ನಾಳೆಗೆ ಬಾಮ ಅಂತಿದ್ದರು.
ಹಾಂ ಹಾಂ ಹಾಂ.
ಸುಮ್ಮನೆ ವಾಪಸ್ ಬರ್ತಿದ್ರು.
ಅಂದ್ರೆ ರೊಕ್ಕ ಕೊಡ್ತಿರ್ಲಿಲ್ಲ, ಜೋಳ ಕೊಡ್ತಿದ್ರು.
ಇಲ್ಲ ರೊಕ್ಕನೇ ಕೊಡ್ತಿಲ್ಲ. ಕೆಲವು ಕೆಲವು ಟೈಮದಲ್ಲಿ ಜೋಳ ಕೊಡ್ತೀವಿ. ಜೋಳ ಮಾತ್ರ ಗ್ಯಾರಂಟಿ ದಿನ ದಿನ ಜೋಳ ಒಂದು ಸೇರು ಜೋಳ ಉಡಿಯಲ್ಲಿ ನಮ್ಮ ತಾಯಿ ಹಾಕಿ ಏನು ಒಯ್ಯಕ್ಕೆ ಏನಿರಲಿಲ್ಲ ಚೀಲಗೆಲ್ಲ.
ಹಾಂ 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 ಹಾಂ
ನಮ್ಮ ತಾಯಿ ಹಿಂಗೆ ಉಡಿಯಲ್ಲಿ ಹಾಕ್ಕೊಂಡು ಬರ್ತಿದ್ದಳು. ಬಂದು ಹಾಕ್ಕೊಂಬಂದು ಮನೆಯಲ್ಲಿ ಬಂದು ಸುರುವಿ ಅದ್ರ ಚಾಸರು ಮಾಡಿ ಬೀಸಿಗೆ ಕೋ ಕೆಲಸ ಮಾಡಿಕೊಂಡು ಊಟ ಮಾಡ್ತಿದ್ವು ರಾತ್ರಿಯಲ್ಲಿ ಎಲ್ಲರೂ.
ಹಾಂ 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 ಅಷ್ಟೇ.
ಅಷ್ಟೇ,
ಮತ್ತೇನು ಅದರಿಂದ ಏನಾದರೂ ಸ್ವಲ್ಪ ದುಡ್ಡು ಜಾಸ್ತಿ ಜಮಾಸ್ತಿದ್ರೆ ಕೂ
ಏನಿಲ್ಲ, ದುಡ್ಡೇ ಇಲ್ಲ. ಅದು ಅದಷ್ಟಕ್ಕೆ ಸರಿ ಆಗ್ತಿತ್ತು ದುಡ್ಡು ಎಲ್ಲಿ ತಿಂತು? ಆ ತಿನ್ನ ತಿನ್ನೋದು ದಿನ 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 ತಿನ್ನಬೇಕು.
ಹ್ಞೂ
ಆರು ಮಂದಿ ತಿನ್ನಕ್ಕೆ ಬೇಕಲ್ರಿ ಸರ್.
ಅಷ್ಟೇ ಸರ್. ಈಗ ನೀವು ನಿಮ್ಮ ಅಣ್ಣದವ್ರ ಕೂಲಿ ಕೆಲ್ಸಕ್ಕೆ ಹೋದ್ರೆ ಅಮ್ಮ ರೋಗಿಗೆಶಿಂದು ಒಂದು ಸೇರು ಜೋಳನೋ ಏನೋ ಹಾಕ್ಸ್ಕೊಂಡ್ ಬರ್ತಿದ್ರಂತ ಹೇಳ್ತಾ ಇದ್ರಿ ಸರ್. ಆಗಿರುವಾಗ ಶೇವಿಂಗು ಕೂಡ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ರಿ. ಹಂಗಿರುವಾಗ ನೀವು ಏನಾದರೂ ರೋಗ ರುಜಿನಿ ಬಂದಾಗ ಯಾವ ಥರ ಮಾಡ್ತಿದ್ರಿ?
ಅದೇ ಗೌಡ್ರೇ ಕೊಡ್ತಾರೆ ನಮ್ಗೆ. ಹೋಗೋದಾಗ ಯಾರನ್ನ ದೊಡ್ಡ ಗೌಡ, ಒಂದು ಗೌಡ, ಎರಡು ಗೌಡ, ಮೂರು, ನಾಲ್ಕು, ಎಂಟು ಜನ ಇರ್ತಾರೆ ನಮ್ಮ ಅಣ್ಣ ಕೂಲಿ ಹೋಗೋರು. ಅವ್ರು ಅಡ್ವಾನ್ಸ್ ಆಗಿ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತಾರೆ.
ಹಾಂ
ಅದ್ರ ಮೇಲೆ ರೋಗ ರುಜಿನಗಳು ತೋರ್ಸ್ಕೊಂಬರ್ತಾಳೆ ನಾವು, ದವಾಖಾನೆ ತೋರ್ಸ್ಕೊಂಬರ್ತಾರೆ ಅಷ್ಟೇ.
ಹಾಂ ಹಾಂ ದವಾಖಾನೆ ತೋರ್ಸ್ಕೊಂಡ್ ಬರ್ತಿದ್ರು. ಹಾಂ, ಅಂದ್ರೆ ನಿಮ್ಗೆ ಏನಾನ ಸಮಸ್ಯೆ ಆದ್ರೆ ಗೌಡ್ರೆ ಕೊಡ್ತಿದ್ರು.
ಹೆಚ್ಚಿನ ಹೆಚ್ಚಿನ ರೊಕ್ಕ ಇಲ್ಲ, ಹೆಚ್ಚಿನ ಹೆಚ್ಚಿನ ರೊಕ್ಕ ಇಲ್ಲ, ಸ್ವಲ್ಪ ರೊಕ್ಕದಾಗೆ ಆ ರೋಗ ರುಜಿನ ಗಟ್ಟಿ ಆಗ್ತಿದ್ದವು.
ಹ್ಞೂ ಹಾಂ ಹಾಂ
ಆ ಕಾಲದಾಗ ಅದು ಸ ಐವತ್ತು ರೂಪಾಯಿ ಅಂದರೆ ದೊಡ್ಡ ರೊಕ್ಕ ಆ ಕಾಲದಾಗ, ಲಕ್ಷ ಸಾವಿರಾರು ಗಟ್ಲಿದ್ದಂಗೆ.
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ನೂರು ರೂಪಾಯಿ ದೊಡ್ಡದು ಅದು.
ಹಾಂ ಹಾಂ
ನಾವು ಗೌಡ ಸಾಲ ತರಬೇಕು, ಆಮೇಲೆ ನಮ್ಮ ಅಣ್ಣರು ದುಡ್ದಂಗೆಲ್ಲ ಅದ್ರಾಗ ತೀರಿಸ್ಬೇಕು ಅವ್ರು, ಮುರುಗ್ಬೇಕು ಅವರು.
ಓಹೋ. ಮತ್ತು ಹಂಗಿರುವಾಗ ಅಲ್ಲಿ ಸಾಲನ ತೀರಿಸ್ಬೇಕಂದಾಗ ನೀವು ರೋಗಕ್ಕೀಡಾದ ನಂತರ ಸಾಲನೇ ಜಾಸ್ತಿ ಆಯ್ತಂದ್ರೆ ಈಗ ಒಂದು ಸೇರು ಜೋಳ ಕೊಡ್ತಿದ್ರ?
ಮತ್ತು ಅದು ಬರ್ದು ಬಂದ್ ಮಾಡ್ತರು, ಒಬ್ಬರು ಒಬ್ಬರು ಬಂದ್ ಮಾಡ್ತಿದ್ರು.
ಹಾಂ ಹಾಂ ಹೌದ್ರಾ?
ಉಳ್ಕಾದ ನಾಲ್ಕು ಜನ ತೊಗೊತಿದ್ವಿ ನಾವು. ಐ ಒಬ್ಬರು ಬಂದ್ ಮಾಡ್ತರು ಐದು ಜನರಲ್ಲಿ ಒಬ್ಬರು ಬಿಟ್ಬಿಡ್ತರು ಆ ಕಡೆಗೆ ಅರ್ವಾಗ ತನಕ ನಾ ಸಾಲಕ್ಕೆ ನಮ್ಮಮ್ಮ ನಾಲ್ಕು ಜನರು ತರಬೇಕು, ತಿನ್ಬೇಕು.
ಹಾಂ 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 ಸಾಲಕ್ಕೆ ಬಿಟ್ಬಿಡ್ತಿದ್ರು. ಹಾಂ ಸರ್, ತಾವು ಹೇಳ್ತಾ ಇದ್ದೀರಿ ನಮ್ಮ ಜನ ದೇವರು ಕೂಡ ಮಾಡ್ತಾರ, ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ದೇವ್ರಿಗೆ ಮಾಡ್ತಾರ, ಕುರಿ ಕೋಳಗಳನ್ನು ಕಡಿತಾರಂತ ಹೇಳ್ತಾ ಇದ್ರಿ ಸರ್. ಹಂಗಿರುವಾಗ ಈಗ ಅನಾರೋಗ್ಯ ಕೆಟ್ಟರ ಗೌಡನ ಹತ್ರ ಹೋಗಿ ನೀವು ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಈಗ ಐದು ಮಂದಿ ದುಡಿದ್ರೆ ಐದು ಶೇರ್ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅನಾರೋಗ್ಯ ಕೀಡ ಈಡಾದಾಗ ಒಬ್ರದ್ದು ಕೂಲಿ ಜೋಳ ಕಟ್ಟಾಯಿತು.
ಹೌದು
ಹಂಗಿರುವಾಗ ಈಗ ವಿಜೃಂಭಣೆಯಿಂದ ದೇವ್ರು ಮಾಡ್ತಾ ಇದ್ರು, ಕುರಿ ಕೋಳಿ ಕಡಿತಾ ಇದ್ರು ಅಂತ ಹೇಳ್ತಾ ಇದ್ದೀರಿ.
ಹೌದು.
ಇದನ್ನು ಮಾಡೋಂಥ ಸಂದರ್ಭ ಬಂದಾಗ ಯಾವ ಥರ ಆಗ್ತಿತ್ತು ಪರಿಸ್ಥಿತಿ?
ಇದು ಮಾಡ್ತಕ್ಕಂಥ ಸಂದರ್ಭ ಸಹಿತ ನಮ್ಮ ತಾಯಿ ಇನ್ನೊಬ್ಬ ಗೌರಲ್ಲಿ ಹೋಗಿ ರೊಕ್ಕ ತರ್ತಿದ್ರು ಸಾಲ.
ಹಾಂ ಹಾಂ
ಏನಪ್ಪ ನಾವು ಹಬ್ಬ ಗೌ ದೇವ್ರು ಮಾಡ್ತೀವಿ ಗೌಡ, ನಮ್ಗೆ ಇಷ್ಟು ರೊಕ್ಕ ಕೊಡೋಂತ ಸಾಲ ತರ್ತದಲ್ಲ ನಮ್ಮಪ್ಪ.
ಹಾಂ
ತಂದು ಅದನ್ನು ಸಾಲ ಮಾಡಿ ಇದು ಹಬ್ಬ ದೇವ್ರನ್ನ ಮಾಡ್ತಿದ್ವಿ.
ಹಾಂ
ಮಾಡಿದ ಮೇಲೆ ಅದು ಒಂದು ತಿಂಗಳು ಎರಡು ತಿಂಗಳು ಸಾಲ ತೀರ್ಸಾಗ ಒಬ್ಬರು ಬಿಟ್ಬಿಡ್ತಲ್ಲ ನಮ್ಮಪ್ಪ. ಮೂವರು ತಂದಿಂದ ಮ ಇಬ್ಬರು ಮೂವರು ತ ಇಬ್ಬರು ತ ಬದುಕಬೇಕು ಇಬ್ಬರದು ಕೂಲಿ.
ಹಾಂ ಹಾಂ ಹಾಂ
ನಮ್ಮಣ್ಣ ನಮ್ಮ ತಾಯಿ ಹುಲ್ಲು ಮಾರ್ತಿದ್ರು. ಅದೊಂದು ದಿವಸ ಅದು ಹೊಟ್ಟೆ ತುಂಬಿದಂಗೆ ಆಹಾರ ಕೊಡ್ತಾಳೆ ನಮ್ಮಣ್ಣ ನಮ್ಮ ತಾಯಿ.
ಹಾಂ
ಹುಲ್ಲು ಮಾರಿ ಹುಲ್ಲು ಮಾರಿ ಆ ದಿವಸ ಊಟದ ಹೊಟ್ಟೆ ತುಂಬುತ್ತೆ ಅದು.
ಹಾಂ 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 ಹಾಂ
ಇವರಿಬ್ಬರು ಕೂಲಿ ಸಿಗ್ತದೆ ಮತ್ತು ಹಂಗೆ ಎಕ್ಸ್ಟ್ರಾ
ಹಾಂ ಹಾಂ ಓ, ಅಂದ್ರೆ ಈಗ ಒಂದು ಅನಾರೋಗ್ಯ ಕೇಡಾದ್ರೆ ಒಂದು ಕೂಲಿ ಅವ್ರಿಗೆ ಹೋಗುತ್ತೆ, ಇನ್ನೊಂದು ದೇವ್ರು ಮಾಡಿದ್ರು ಇನ್ನೊಂದು ಕೂಲಿ ಇನ್ನೊಬ್ರಿಗೆ ಹೋಗುತ್ತೆ,
ಅವ್ರಿಗೆ ಹೋಗ್ತದೆ. ಇವಳು ಉಳಿಕಾದ ಕೂಲಿ ಮನೆಗೆ ಬರ್ತದೆ ಬರ್ತುತ್ತ.
ಮನೆಗೆ ಬರ್ತಿತ್ತು.
ನಮ್ಮ ತಾಯಿ ನಮ್ಮ ಅಣ್ಣಂದು ಮೇ ಮೇ ಹುಲ್ಲು ಮಾರಿದಂಥ ಅದು ಶಾಶ್ವತ, ಅದು ದಿನಾಲಿ ಖಾಯಂ.
ಹಾಂ, ಹುಲ್ಲು ಮಾರ ಶಾಶ್ವತ
ಅದು ದಿನ ಒಂದು ಸೇರು ದಿನ ಒಂದು ಸೇರು ಎರಡು ಸೇರು ಜೋಳ ಹಿಟ್ಟು ಬರೋ ಮನೆಗೆ ಬರ್ತದೆ.
ಬರ್ತಿತ್ತು ಹುಲ್ಲು ಮಾರೋದ್ರಿಂದ.
ಹೌದು, ಮಾರೋದ್ರಿಂದ ಲಾಭ.
ಹಾಂ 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 ಹಾಂ.
ಅದು ತಂದು ತಿಂತೀವಿ ನಮ್ಮ ಮನೆ ರಾತ್ರಿ ಅದೇ ಊಟ ಮಾಡ್ತಾಯಿದ್ವಿ.
ತಾವು ಶಿಕ್ಷಣ ಪಡೆಯಂಥ ಸಂದರ್ಭದಲ್ಲಿ ಸಾಮಾಜಿಕ ಸ್ಥಿತಿ, ಶೈಕ್ಷಣಿಕ ಸ್ಥಿತಿ ಬಗ್ಗೆ ಹೇಳಿದ್ರಿ ಸರ್. ತಾವು ರಾಜಕೀಯ ಸ್ಥಿತಿ ಬಗ್ಗೆ ಏನಾದರೂ ಹೇಳ್ಬೋದಾ, ಯಾವ ಥರ ಇತ್ತು ತಮ್ಮ ಸಂದರ್ಭದಲ್ಲಿ ಅಂತ?
ಸರ್, ರಾಜಕೀಯ ಬಗ್ಗೆ ಹೇಳಬೇಕಾದ್ರೆ ಸರ್, ಸ ರಾಜಕೀಯದ ಪ್ರಜ್ಞೆ ನಮ್ಮ ಜನರಲ್ಲಿ ಯಾರಲ್ಲಿ ಇರಲಿಲ್ಲ, ಯಾವ ಸಮಾಜದಲ್ಲೂ ಇರಲಿಲ್ಲ ಹೆಚ್ಚಾಗಿ.
ಹಾಂ.
ಯಾವ ಸಮಾಜದಲ್ಲಿ ರಾಜಕೀಯ ಪ್ರಜ್ಞೆಯೇ ಇಲ್ಲ. ಗೌಡ್ರೇ ರಾಜಕೀಯ ಪ್ರಜ್ಞೆ ಉಳ್ಳವರು.
ಹ್ಞೂ
ಗೌಡ ಕುಳ್ಕೊಂಡ್ರೆ ಬಿಟ್ಟರೆ ರಾಜಕೀಯ ಯಾರೂ ಮಾಡಿಲ್ಲ.
ಹ್ಞೂ.
ಅವ್ರು ಏನು ಗೌಡ್ರು ಯಾವ್ದಕ್ಕೆ ಹಾಕಂದ್ರೆ ಚಿಹ್ನೆಗಿಂತ ಚಿಹ್ನೆಗೆ ಹಾಕಂದ್ರೆ ಅಂತ ಚಿಹ್ನೆಗೆ ಹಾಕಬೇಕು, ಬರ್ಬೇಕು ವಾಪಸ್ ಮನೆಗೆ ಅಷ್ಟೇ ಹೊರತು ಬೇರೆ ಏನೂ ಇಲ್ಲ ರಾಜಕೀಯದಲ್ಲಿ.
ಹಾಂ ಹಾಂ. ಏನು ದುಡ್ಡು ಏನಾದರೂ ಕೊಡ್ತಿದ್ರಾ ಗೌಡ್ರು?
ದುಡ್ಡು ಏನೋ ದುಡ್ಡು ಏನು ಕೊಡ್ತಿರಲಿಲ್ಲ. ಹಾಗೆ ಒಗ್ಗರಣೆ ಪೂಜೆ ಚಹಾ ಮಾಡ್ತಿದ್ರು, ತಿನ್ನಬೇಕು, ಬರೋ ಊಟ ಹಾಕ್ಬೇಕು, ಬರ್ಬೇಕು, ಮನೆಗೆ ಬರ್ಬೇಕು ಅಷ್ಟೇ ಹೊರತಾಗಿ ಏನು ಆಸೆ, ರೊಕ್ಕದ ಆಸೆ ಇಲ್ಲ.
ಅಷ್ಟೇ.
ಇವು ಕಾಲ್ದಾಗಿದ್ದಂಗೆ ಆ ಕಾಲದ ರೊಕ್ಕ ಯಾರು ಕೊಟ್ಟಿಲ್ಲ, ತಿಂದಿಲ್ಲ.
ಹಾಂ ಹಾಂ.
ವಿಶ್ವಾಸ, ಗೌಡ್ರ ವಿಶ್ವಾಸ ವಿಶ್ವಾಸ
ವಿಶ್ವಾಸ. ಹಾಂ. ಗೌಡ್ರು ಗೌಡ್ರು ಕುಲಕರ್ಣಿಯವ್ರ ಮಾತೇ ಅಂತಿಮ.
ಆ ಅಂತ್ಯ ಆ ಕಾಲದಲ್ಲಿ
ಅವ್ರು ಯಾವ್ದು ಹೇಳ್ತಾರೆ ಅದಕ್ಕೆ ಹೊಡೆದು ಬರ್ತಿದ್ರಿ. ನಿಮಗೇನು ಅಂಥ ರಾಜಕೀಯ ಪ್ರಜ್ಞೆ ಏನು ಇರಲಿಲ್ಲ.
ಇಲ್ಲ, ಯಾವ ಜನ ಯಾವ ಸಮಾಜದಲ್ಲಿ ಇಲ್ಲ ಆ ಕಾಲದಲ್ಲಿ.
ಹಾಂ. ನೋಡಿದ್ರಲ್ಲ ವೀಕ್ಷಕರೇ, ಎಂಬತ್ತೈದು ವರ್ಷದ ತುಂಬು ಜೀವನವನ್ನು ಕಳೆದಿರುವಂತಹ ಎನ್. ಮಲ್ಲಯ್ಯ ಸರ್ ಅವರು ತಾವು ಬೆಳವಣಿಗೆ ಹೊಂದುತ್ತಿರೋಂಥ ಸಂದರ್ಭದಲ್ಲಿ ಶೈಕ್ಷಣಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ, ರಾಜಕೀಯ ಸ್ಥಿತಿ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಸವಿವರವಾಗಿ ನಮಗೆ ತಿಳಿಸಿಕೊಟ್ರು. ಅವರ ತುಂಬು ಜೀವನ ದಲ್ಲಿ ಆಗಿರುವಂತಹ ಕೆಲವು ಘಟನೆಗಳು ಕೂಡ ಅವರು ಮೆಲುಕು ಹಾಕಿದರು. ಈಗಿನ ಸಾಮಾಜಿಕ ಸ್ಥಿತಿಗೂ ಮತ್ತು ಆಗಿನ ಸಾಮಾಜಿಕ ಸ್ಥಿತಿಗೂ ಎಷ್ಟು ವ್ಯತ್ಯಾಸ ಇತ್ತು ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ತಿಳಿಯಬಹುದಾಗಿದೆ. ಇದೇ ರೀತಿಯಾಗಿ ಮತ್ತೋರ್ವ ಅತಿಥಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ತಮಗೆಲ್ಲ ನಮಸ್ಕಾರ ಹೇಳುತ್ತಾ, ಅದೇ ರೀತಿಯಾಗಿ ತಮ್ಮ ಈ ಕಾರ್ಯಕ್ರಮದಲ್ಲಿ ತಮ್ಮ ಪ್ರೈಮ್ ಟೈಮನ್ನು ನಮಗೆ ಕೊಟ್ಟು ಎಲ್ಲ ಮಾಹಿತಿಯನ್ನು ಹಂಚಿಕೊಂಡಿರುವಂತಹ ಎನ್. ಮಲ್ಲಯ್ಯ ಸರ್ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಮಸ್ಕಾರ, ನಮಸ್ಕಾರ sir, ನಮಸ್ಕಾರ.
ನಮಸ್ಕಾರ sir. Thank you, thank you very much.